ತುಮಕೂರು ಜಿಲ್ಲಾ ಪಂಚಾಯಿತಿ ಮತ್ತು ಶಿರಾ ತಾಲೂಕು ಪಂಚಾಯಿತಿ ಹಾಗೂ ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಶಿರಾ ವಿಧಾನಸಭಾ ಕ್ಷೇತ್ರದ ರತ್ನಸಂದ್ರ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ಉದ್ಘಾಟನೆಯನ್ನ ದೆಹಲಿ ರಾಜ್ಯದ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಟಿಬಿ ಜಯಚಂದ್ರ ಅವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಚಿದಾನಂದ ಎಂ ಗೌಡ ಅವರು, ತುಮಕೂರು ಜಿಲ್ಲಾ ಪಂಚಾಯಿತಿ ಸಿಇಒ ಶ್ರೀ ಪ್ರಭು ಅವರು, ತಾಲೂಕು ಪಂಚಾಯಿತಿ ಇಒ ಶ್ರೀ ಹರೀಶ್ ಅವರು, ಪಂಚಾಯಿತಿಯ ಪಿಡಿಒ ಜಂಜೇಗೌಡ ಎಚ್ಆರ್, ಪಂಚಾಯಿತಿಯ ಅಧ್ಯಕ್ಷ ಶ್ರೀಮತಿ ನಿಂಗಮ್ಮ ಉದ್ಘಾಟನೆಯ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಮಾಜಿ ಸದಸ್ಯರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ದೊಡ್ಡಗೋಳ ರಾಮಚಂದ್ರಪ್ಪ ಅವರು, ಅರೇಹಳ್ಳಿ ರಮೇಶ್ ಅವರು, ಗುಳಿಗೇನಹಳ್ಳಿ ಮಾಜಿ ಪ್ರಧಾನರು ಶ್ರೀಯುತ ನಾಗರಾಜ್ ಅವರನ್ನ ಇನ್ನು ಮುಂತಾದವರು ಮುಖಂಡರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನನ್ನ ನಮಸ್ಕಾರ. 2.5 ಗಂಟೆ ಆಗಿದೆ. 2.5 ಗಂಟೆ ನೀವು ತಾಳ್ಮೆಯಿಂದ ಕೂತಿದ್ದೀರಿ. ನಾನು ಇನ್ನ ಕಾಯಿಸೋದಕ್ಕೆ ಹೋಗೋದಿಲ್ಲ.
ಏಯ್ ಸೈಡ್.
ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಅಧಿಕಾರಿ ಮಿತ್ರರೇ, ಯಾವತ್ತು ನನ್ನ ಸಹೋದರ ಸಹೋದರಿಯರೇ, ಮಾಧ್ಯಮದ ನನ್ನ ಸ್ನೇಹಿತರೆ, ನನಗೆ ಈಗ ಪ್ರಾಸ್ತಾವಿಕವಾಗಿ ಮಾತಾಡಬೇಕಾದಾಗ ಒಂದು ಶ್ಲೋಕವನ್ನ ನಮ್ಮ ಸಹೋದರಿ ಹೇಳ್ತಾರೆ. ಏನ್ ಹೆಸರು? ರಾಜೇಶ್ವರಿ. ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರು ದೇವರಲ್ಲ. ಸೇತುಬಂಧ, ರಾಮೇಶ್ವರ, ಕಾಶಿ, ಗೋಕರ್ಣ, ಕೇದಾರ ಮೊದಲಾದ ಪುಣ್ಯತೀರ್ಥದಲ್ಲಿ ಆ ದೇವರು ದೇವರಲ್ಲ.
ತಾನರಿದು ತಿಳಿದಡೆ ತಾನೇ ದೇವ ನೋಡು ಕೂಡಲ ಸಂಗಮ ದೇವ ಎಂಬ ಅಣ್ಣ ಬಸವಣ್ಣನವರ ಒಂದು ಅದ್ಭುತವಾದ ವಚನವನ್ನು ಸ್ಮರಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಈಗ ಅದೇ ರೀತಿಯಾಗಿ ಕಲ್ಲು ದೇವರಲ್ಲ, ಮಣ್ಣು ದೇವರಲ್ಲ ಅಂದ್ರೆ ದೇವ್ರು ಯಾವುದು? ಪ್ರತಿಭೆನೂ ದೇವರಲ್ಲ. ದೇವ್ರು ಯಾವುದು ಅಂತಂದ್ರೆ ನಮ್ಮ ಕರ್ತವ್ಯ. ಬಹುಶಃ ನಾವು ಯಾರು ಕೂಡ, ನಾವು ಇಲ್ಲಿರ್ತಕ್ಕಂಥವ್ರು ಯಾರು ಕೂಡ ಶಾಶ್ವತವಾಗಿರೋಕೆ ಸಾಧ್ಯ ಇಲ್ಲ. ನಾವೀಗ ಸನ್ಮಾನ ಮಾಡಿದ್ವಿ. ಸನ್ಮಾನ ಮಾಡಬೇಕಾದಾಗ 96, 106 ವರ್ಷದ ಅಜ್ಜಿನೂ ಕೂಡ ಸನ್ಮಾನ ಮಾಡಿದ್ರು. ಬಹುಶಃ ನನಗನ್ಸುತ್ತೆ ಇನ್ನು ಮುಂದೆ ಇವನಿಗೆ ಜೀನಿ ದಿಲೀಪನ್ ಒಂದು ಒಳ್ಳೆ ಐಡಿಯಾ, 106 ವರ್ಷದ ಅಜ್ಜಿ ಒಂದು ಫೋಟೋ ಹಾಕ್ಬಿಟ್ಟು ಜೀನಿ ಕುಡ್ದಿದ್ದೆಲ್ಲ 106 ವರ್ಷ ಬದುಕಿದೆ ಅಂತ ಹೇಳಿ ಹೇಳ್ತಾನೋ ಗೊತ್ತಿಲ್ಲ. ಏನೇ ಆಗ್ಲಿ, ಅದು ಅವರಿಗೆ ಜೀನಿ ಪೌಡರ್ನ ನೀವು ಉಚಿತವಾಗಿ ಕೊಡುವಂತ ಕೆಲಸವನ್ನು ಮಾಡು, ಇನ್ನೂ 10 ವರ್ಷಗಳ ಜಾಸ್ತಿ ಬದುಕುವಂತ ಕೆಲಸ ಆಗಲಿ.